ಬರದನಾಡಿನ ಬಡವರ ವಿದ್ಯಾಕಾಶಿಯಾದ ಶ್ರೀ ಭಾಗ್ಯವಂತಿ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ನಡೆಯುವ ಅನುದಾನಿತ ಶ್ರೀ ಭಾಗ್ಯವಂತಿ ಕನ್ನಡ ಮಾಧ್ಯಮ ಪ್ರೌಢಶಾಲೆಯು 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆ ಒಂದರಲ್ಲಿ ಪ್ರತಿಶತ 72% ಫಲಿತಾಂಶವನ್ನು ಪಡೆದುಕೊಂಡು ಎಲ್ಲೆಡೆ ಸಂಭ್ರಮ ಗರಿಗೆದರಿದೆ. ಕೂಡಗಿ ಗ್ರಾಮದ ಸೃಷ್ಟಿ ಪಂಡಿತ ಬಿರಾದಾರ 625ಕ್ಕೆ 595 ಅಂಕವನ್ನ ಪಡೆದಿದ್ದು, ಪ್ರತಿಶತ 96% ಅನ್ನ ಅಂಕ ಪಡೆದು ಪ್ರಥಮ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಇನ್ನು ಇವರು ಕೂಲಿ ಕಾರ್ಮಿಕನ ಮಗಳಾಗಿದ್ದು ಹೆಮ್ಮೆಯ ವಿಚಾರ. ಇವಳ ತಂದೆಯು ಇವಳ ಫಲಿತಾಂಶಕ್ಕೆ ಅವಳ ಪರಿಶ್ರಮ ಹಾಗೂ ಎಲ್ಲ ಶಾಲಾ ಶಿಕ್ಷಕರು ಹಾಗೂ ಮುಖ್ಯೋಪಾಧ್ಯಾಯರ ಪರಿಶ್ರಮವೇ ಕಾರಣ ಅಂತ ತಿಳಿಸಿದ್ರು. ಇನ್ನು ಶಾಲೆಗೆ ದ್ವಿತೀಯ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ ಚೋರಗಿ ಗ್ರಾಮದ ರೇವಗೊಂಡ ಈರಣ್ಣ ಬಿರಾದರ. ಇವರು 625ಕ್ಕೆ 549 ಅಂಕಗಳನ್ನು ಪಡೆದು 88% ಅನ್ನ ಪಡೆದುಕೊಂಡಿದ್ದಾರೆ. ಈ ವಿದ್ಯಾರ್ಥಿಯು ಕೂಡ ಒಬ್ಬ ಬಡ ರೈತನ ಮಗನಾಗಿದ್ದು, ಇವರ ತಂದೆ ಇವರ ಸಾಧನೆಗೆ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ ಹಾಗೂ ಶಾಲೆಯ ಎಲ್ಲ ಶಿಕ್ಷಕರ ಹಾಗೂ ಮುಖ್ಯೋಪಾಧ್ಯಾಯರು ಮತ್ತು ಸಂಸ್ಥೆಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಶಾಲೆಯ ತೃತೀಯ ಸ್ಥಾನದಲ್ಲಿರುವ ಚವಡಿಹಾಳ ಗ್ರಾಮದ ಸಾಗರ ಅಣ್ಣರಾಯ ಕರ್ಜಿಗಿ ಇವರು 625ಕ್ಕೆ 547 ಅಂಕಗಳನ್ನು ಪಡೆದು 87.52% ಅನ್ನ ಪಡೆದುಕೊಂಡಿದ್ದಾರೆ. ಇನ್ನು ಒಟ್ಟಾರೆ ಶಾಲೆಯ ಫಲಿತಾಂಶ 72% ಆಗಿದೆ. ಈ ಎಲ್ಲ ವಿದ್ಯಾರ್ಥಿಗಳ ಸಾಧನೆಗೆ ಈ ಭಾಗ್ಯವಂತಿ ವಿದ್ಯಾವರ್ಧಕ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಶಾಂತಪ್ಪ ದಶವಂತ, ಶ್ರೀ ಭಾಗ್ಯವಂತಿ ವಿದ್ಯಾವರ್ಧಕ ಸಂಸ್ಥೆಯ ಪ್ರೌಢಶಾಲಾ ವಿಭಾಗದ ಅಧ್ಯಕ್ಷರಾದ ಶ್ರೀ ಕಾಮಣ್ಣ ದಶವಂತ, ಸಲಹಾ ಸಮಿತಿ ಅಧ್ಯಕ್ಷರಾದ ಅಪರಾಯ ದಶವಂತ, ಕಾರ್ಯದರ್ಶಿಗಳಾದ ಶ್ರೀ ಶಿವಾನಂದ ದಶವಂತ, ಆಂಗ್ಲ ಮಾಧ್ಯಮ ವಿಭಾಗದ ಅಧ್ಯಕ್ಷರಾದ ನಾಗರಾಜ ದಶವಂತ, ಕನ್ನಡ ಮಾಧ್ಯಮ ವಿಭಾಗದ ಅಧ್ಯಕ್ಷರಾದ ಅಶೋಕ ದಶವಂತ, ಪ್ರಾಚಾರ್ಯರಾದ ಶ್ರೀ ಚಂದ್ರಶೇಖರ ದಶವಂತ, ಶ್ರೀ ಎಸ್ಐ ಕಾರಬಾರಿ, ಶ್ರೀ TR Nayak, Shri MA, Shri SM Guledagudda, Shri RS Koli, Shri Basavaraj Chandrappa, Shri Subhash Lamani, ಆಂಗ್ಲ ಮಾಧ್ಯಮ ವಿಭಾಗದ ಮುಖ್ಯೋಪಾಧ್ಯಾಯರಾದ ಬಸವರಾಜ ರೋಡಗಿ, ಶ್ರೀ ಭಾಗ್ಯವಂತಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಪ್ರಕಾಶ ಹಲಸಂಗಿ, ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು, ಶಿಕ್ಷಕರು ಹಾಗೂ ಬೋಧಕೇತರ ಸಿಬ್ಬಂದಿ ವರ್ಗದವರು ಈ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದ್ದಾರೆ.